ನೋಡಿ ಇದು ಒಂದು ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ ಅಂತ ನಮಗೆ ಮೊದಲೇ ಗೊತ್ತಿರುವಂಥ ವಿಷಯ ಕೇಂದ್ರದ ಮೋದಿ ಸರ್ಕಾರ ಇವತ್ತು ಎಲ್ಲ ಸಂವಿಧಾನ ಹುದ್ದೆಗಳನ್ನು ಸರ್ವನಾಶ ಮಾಡೋದಕ್ಕೆ ಹೊರಟಿರುವಂಥದ್ದು ಈ ದೇಶದಲ್ಲಿ ಎಲ್ಲ ದುರುಪಯೋಗ ಪಡಿಸ್ಕೊಡ್ತಾ ಇರ್ತಕ್ಕಂಥ ನಾವು ನೋಡಿದ್ದೀವಿ ಇ ಡಿ ಐ ಟಿ ಸಿ ಬಿ ಐ ಮತ್ತು ಎಲ್ಲ ಈ ಬೇರೆ ಬೇರೆ ಸಂಸ್ಥೆಗಳು ರಾಜ್ಯಪಾಲರ ಕಚೇರಿ ಅದು ರಾಜಕೀಯ ಕಚೇರಿ ರಾಜ್ಯಪಾಲರ ಕಚೇರಿ ಇವತ್ತು ಬಿ ಜೆ ಪಿಯ ಒಂದು ದುರ್ಬಳಕೆಗೆ ಉಪಯೋಗಿಸ್ತಾ ಇರುವಂಥ ಕಚೇರಿ ಯಾವುದೇ ಒಂದು ತಪ್ಪು ಸಿ ಎಮ್ ಅವ್ರು ಮಾಡಿಲ್ಲ ಆ ಡಾ ಅವರ ಒಂದು ವಿಚಾರ ನೋಡಿದ್ರೆ ಆ ಒಂದು ಜಾಗದ ವಿಚಾರ ನೋಡಿದ್ರೆ ಎಲ್ಲೂ ಕೂಡ ತಪ್ಪು ಮಾಡಿಲ್ಲ ಆದರೂ ಈ ಗವರ್ನರು ಸ್ಯಾಂಕ್ಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಯಾವ ಒಂದು ಕೆಳಮಟ್ಟಕ್ಕೆ ಈ ಗವರ್ನರ್ ಇಳಿದಿದ್ದಾರೆ ಅಂತ ಇದೇ ತೋರಿಸ್ತಾ ಇದೆ ಮತ್ತು ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರಕ್ಕಿಂತ ಬಿ ಜೆ ಪಿ ಕೈಗೊಂಬೆ ಆಗಿದ್ದಾರೆ ಸೊ ಇದು ನಾವು ಹೋರಾಟ ಕಾನೂನಿನ ಹೋರಾಟ ನಾವು ಮಾಡ್ತೀವಿ ಅದ್ರ ಬಗ್ಗೆ ಯಾವ ರೀತಿ ಮಾಡಬೇಕು ಹೇಗೆ ಮಾಡಬೇಕು ಅದು ಮುಖ್ಯಮಂತ್ರಿ ತೀರ್ಮಾನ ಮಾಡ್ತಾರೆ ಮುಖ್ಯಮಂತ್ರಿಯನ್ನು ಈಗಾಗಲೇ ಮೊನ್ನೆ ಮೈಸೂರಿನಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ ಅವರು ಜಗ್ಗುದೂ ಇಲ್ಲ ಬಗ್ಗೋದು ಇಲ್ಲ ಆಯಿತಾ ಇಂಥ ಒಂದು ಷಡ್ಯಂತ್ರಗಳು ಈ ಕೀಳಮಟ್ಟದ ನೀಚ ರಾಜಕಾರಣ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲೇ ಮಾಡ್ತಾ ಇದೆ ಮೊನ್ನೆ ಚುನಾವಣೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅವ್ರ ಪಾಠ ಅಂತ ನಾವು ಅಂದ್ಕೊಂಡು ಅಂತ ಅವ್ರಿಗೆ ಕಲ್ತಿರ್ಬೋದು ಅಂತ ನಾವು ಅಂದ್ಕೊಂಡಿದ್ದು ಆದರೆ ಅವರದೇ ಅವರ ದುರ್ನಡೆ ಇನ್ನೂ ಕೂಡ ಮುಂದೆನೇ ಇದೆ ಜನ ಇವತ್ತಿನ ದಿವಸ ತಕ್ಕ ಉತ್ತರ ಕೊಡ್ತಾರೆ ಒಬ್ಬ ಚುನಾಯಿತ ಮುಖ್ಯಮಂತ್ರಿನ ಒಂದು ಚುನಾಯಿತ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಹೇಗಾದರೆ ಮಾಡಿ ಅವರಿಗೆ ಅಪ್ ಅಪಮಾನ ಅವಮಾನ ಅಗೌರವ ಸೂಚಿಸಬೇಕು ಈ ಒಂದು ಕೇಸ್ನಲ್ಲಿ ಏನೂ ಆಗೋದಿಲ್ಲ ನಾವು ಕಾನೂನಿನ ಹೋರಾಟ ಮಾಡ್ತೀವಿ ಮತ್ತು ಈ ಕೀಳಮಟ್ಟದ ಭಾರತೀಯ ಜನತಾ ಪಾರ್ಟಿಯ ಆರ್ ಎಸ್ ಎಸ್ನ ರಾಜಕಾರಣ ಇದಲ್ಲ ಇದು ದೇಶದಿಂದ ಹೋಗಲಾಡಿಸ್ಬೇಕು ಇದು ಇವತ್ತಿನ ದಿವಸ ಜನನು ಕೂಡ ತಕ್ಕ ಉತ್ತರ ಕೊಡ್ತಾರೆ ಮೇಲೆ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರೇ ಡ್ಯಾಮ್ನಿಂಗ್ ಇಂಡಕ್ಟ್ಮೆಂಟ್ ಒಂದು ವರ್ಡಿಕ್ಟನ್ನು ಅವರ ರಿಪೋರ್ಟ್ ರಿಪೋರ್ಟಲ್ಲಿತ್ತು ಇವರು ತಪ್ಪು ಮಾಡಿದ್ದಾರೆ ಅಂತ ಆಯ್ತಾ ಆಮೇಲೆ ಗಾರ ಅವರ ಏನು ಒಂದು ಸ ಭಾಳಷ್ಟು ಅದರ ಬಗ್ಗೆ ವರದಿಗಳು ಹೊರಗೆ ಬಂದಿತ್ತು ಯಾವ ರೀತಿಯ ತಪ್ಪು ಮಾಡಿದ್ದಾರೆ ಅಂತ ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇತ್ತು ಆಮೇಲೆ ಪ್ರಾಸಿಕ್ಯೂಷನ್ ಕೇಳಿದಾಗಲೂ ಕೂಡ ಗವರ್ನರ್ ಅವರು ಭಾಳಷ್ಟು ಸಮಯ ತೆಗೆದುಕೊಂಡು ಆಮೇಲೆ ತೀರ್ಮಾನ ಮಾಡಿ ಅದರಲ್ಲಿ ಭಾಳಷ್ಟು ವಿಷಯಗಳಿದೆ ಅಂತ ಗೊತ್ತಾದಮೇಲೆ ಕೊಟ್ಟಿರುವಂಥದ್ದು ಅದಕ್ಕೂ ಇದಕ್ಕೂ ನೀವು ಹೋಲ್ ಯಡಿಯೂರಪ್ಪನವ್ರಿಗೂ ಸಿದ್ದರಾಮಯ್ಯವ್ರು ಹೋಲಿಕೆ ಮಾಡೋಕ್ಕಾಗಲ್ಲ ಗೊತ್ತಾಯ್ತಲ್ಲ ಯಡಿಯೂರಪ್ಪನವರು ಅತ್ಯಂತ ಭ್ರಷ್ಟ ಒಬ್ಬ ಮುಖ್ಯಮಂತ್ರಿ ಇದು ಅತ್ಯಂತ ಭ್ರಷ್ಟಾಚಾರ ಮಾಡಿದ್ದಕ್ಕೋಸ್ಕರ ಅವ್ನು ಎರಡು ಬಾರಿ ಕಿತ್ತಾಕಿದ್ರು ಬಿ ಜೆ ಪಿಯವರೇ ಆಯಿತಾ ಸೊ ಅವ್ರು ಇವ್ರು ಕಂಪೇರ್ ಮಾಡಬೇಡಿ ಒಂದು ಎರಡದು ಇಲ್ಲಿ ಯಾವ ತಪ್ಪು ಮಾಡಿದ್ದಾರೆ ಸಿದ್ದರಾಮಯ್ಯನವರು ಏನು ತಪ್ಪು ಮಾಡಿದ್ದಾರೆ ಯಾವ ಒಂದು ಅವ್ರ ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ ಅವ್ರ ಅಧಿಕಾರದಲ್ಲೇ ಇರಲಿಲ್ಲ ಅವ್ರ ಜ ಅವರು ಖರೀದಿ ಮಾಡಿರೋವಂಥ ಜಾಗ ಮೂಢ ಅದು ಬಿ ಜೆ ಪಿ ಸರ್ಕಾರ ಇದ್ದಾಗ ಮೂಢ ಬಿ ಜೆ ಪಿ ಅಧ್ಯಕ್ಷ ಇದ್ದಾಗ ಬಿ ಜೆ ಪಿಯ ಮಂತ್ರಿ ಇದ್ದಾಗ ಮೂಢ ಪಾಲಿಸಿನ ಬಿ ಜೆ ಪಿಯವರೇ ಬದಲಾವಣೆ ಮಾಡಿ ಅವ್ರ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಜಾಗ ಯಾವ ಒಂದು ತಪ್ಪು ಮಾಡಿದ್ದಾರೆ ಇಲ್ಲಿ ಸೊ ಇಲ್ಲಿ ನಾನು ಹೇಳುವಂಥದ್ದು ಇದು ಯಾವ ಒಂದು ಕೆಳಮಟ್ಟಕ್ಕೆ ಬಿ ಜೆ ಪಿ ಇಳಿದಿದೆ ಇವರೆಲ್ಲ ನಾವು ರಾಮರಾಜ್ಯ ಧರ್ಮದ ರಾಜಕಾರಣ ದೇವಸ್ಥಾನ ಅಂತೆಲ್ಲ ಹೇಳ್ತಾರಲ್ಲ ಈ ಅನೈತಿಕ ಕಾನೂನು ಬಾಹಿರವಾದಂಥ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ವಿರೋಧಿಗಳನ್ನು ಹೇಗಾದರೂ ಮಾಡಿ ಮಟ್ಟ ಹಾಕ್ತೀವಿ ಅಂತ ಹೊರಟ್ರೆ ಖಂಡಿತವಾಗಿ ಸಾಧ್ಯ ಆಗೋದಿಲ್ಲ ಸಾಧ್ಯನೇ ಆಗಲ್ಲ ಅದರಲ್ಲೂ ಕೂಡ ಒಬ್ಬ ಶೋಷಿತ ವರ್ಗದ ಪರವಾಗಿ ಬಡ ವರ್ಗದ ಪರವಾಗಿ ಸಾಮಾನ್ಯ ಜನರ ಪರ ವರ್ಗದ ಪರವಾಗಿ ನಿಲ್ಲುವಂಥ ಒಬ್ಬ ಅತ್ಯಂತ ಜನಪ್ರಿಯ ಜನನಾಯಕ ಅವರನ್ನು ನೀವು ಈ ಥರ ಮಾಡ್ಬಿಟ್ಟು ನೀವು ಅವ್ರನ್ನ ಮುಗಿಸೋದಕ್ಕೆ ಹೊಡ್ತೀರ ಅಂತ ಹೇಳಿದ್ರೆ ನಿಮಗೆ ಇದರಿಂದ ನಿಮ್ಗೆ ನಾಚಿಕೆ ಆಗೋದಿಲ್ವಾ ನಿಮ್ಮ ನಿಮಗೆ ಅವ್ರನ್ನ ಸೋ ಆಗಲಿಲ್ಲ ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಅವ್ರನ್ನ ಮುಗಿಸ್ಬೇಕು ಈ ಥರ ನೀವು ಕಾನ್ಸ್ಪಿ ಷಡ್ಯಂತ್ರ ಮಾಡಿದರೆ ಇದು ನಿಮ್ಮ ಹೇಡಿತನ ತೋರಿಸ್ತದೆ ಬಿ ಜೆ ಪಿಯವರು ಹೇಳಿತನ ತೋರಿಸ್ತದೆ ಮತ್ತು ರಾಜ್ಯಪಾಲರ ನಡೆ ಅತ್ಯಂತ ಅಕ್ಷಮ್ಯ ಅಪರಾಧ ಆ ರಾಜ್ಯಪಾಲರ ಸ್ಥಾನಕ್ಕೇ ನಮ್ಮ ಈ ಗೆಹ್ಲೋಟ್ ಅವರು ಅಗೌರವ ಸು ಅಗೌರವ ಸೂಚಿಸಿದ ಸೂಚನೆ ಮಾಡಿದ್ದಾರೆ ಖಂಡಿತವಾಗಿಯೂ ಇದು ಸರಿಯಲ್ಲ ಅವರ ಒಂದು ನಡೆ ಆದರೆ ಇದನ್ನು ನಮಗೆ ಮೊದಲೇ ಗೊತ್ತಿತ್ತು ಕೇವಲ ಗಂಟೆ ಗಂಟೆ ಗಂಟೆಗಳಲ್ಲೇ ಒಂದು ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಂಥ ರಾಜ್ಯಪಾಲರು ಅವತ್ತೇ ನಿಮಗೆ ಗೊತ್ತಿತ್ತು ಇದು ಆಲ್ರೆಡಿ ಇದೆಲ್ಲ ಮೋದಿ ಅಮಿತ್ ಶಾ ಕಚೇರಿ ತೀರ್ಮಾನ ಆಗಿದೆ ಇದು ಸ್ಯಾಂಕ್ಷನ್ ಕೊಟ್ಟೇ ಕೊಡದು ನಮ್ಗೆ ಅವತ್ತೇ ಗೊತ್ತಿತ್ತು ನಮ್ಗೆ ಇದ್ರ ಬಗ್ಗೆ ಏನು ಹೊಸ ಇದೆ ನಮಗೆ ಆಶ್ಚರ್ಯ ಏನು ಪಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಇದರಲ್ಲಿ ಈಗ ಉಪಚುನಾವಣೆ ಇದು ಒಂದು ರೀತಿ ಇನ್ನೂ ಹೆಚ್ಚಿನ ಬಲ ಇದನ್ನ ಒಂದೇಳ್ತೀನಿ ಬಿಜೆಪಿಯವ್ರಿಗೆ ಸಿದ್ದರಾಮಯ್ಯ ಅವರು ಇನ್ನೂ ಶಕ್ತಿಶಾಲಿ ಆಗಿದ್ದಾರೆ ಇವತ್ತು ನೀವು ಎಷ್ಟು ಅವ್ರ ಹಿಂದೆ ನೀವು ಈ ತರ ಬೀಳ್ತೀರಾ ಈಗ ಮೊನ್ನೆ ಪಾದಯಾತ್ರೆ ಬಿಜೆಪಿಯವ್ರ ಪಾದಯಾತ್ರೆ ಫ್ಲಾಪ್ ಶೋ ಕಾಂಗ್ರೆಸ್ಸಿನ ಪಾದಯಾತ್ರೆ ಕಾಂಗ್ರೆಸ್ಸಿನ ಸಭೆ ಎಷ್ಟು ಜೋರಾಗಿ ನಡೀತು ಆಯಿತಾ ನೀವು ಎಷ್ಟು ನೀವು ಸಿದ್ದರಾಮಯ್ಯ ಅವ್ರನ್ನ ಈ ರೀತಿ ನೀವು ಟಾರ್ಗೆಟ್ ಮಾಡ್ತೀರಾ ಅಷ್ಟು ಇನ್ನೂ ಅವರು ಎತ್ತರಕ್ಕೆ ಹೋಗ್ತಾರೆ ಇನ್ನೂ ಜನಪ್ರಿಯರಾಗ್ತಾರೆ ಜನ ಅವ್ರ ಹಿಂದೆ ಇನ್ನೂ ಹೆಚ್ಚಾಗಿ ನಿಲ್ತಾರೆ ಯಾಕೆಂದರೆ ರಾಜ್ಯದ ಜನತೆಗೆ ಮತ್ತು ಈ ಅವ್ರ ಮುಖ್ಯಮಂತ್ರಿ ಹಿಂದೆ ಆಗಿದ್ದಾಗ ಮತ್ತು ಇವಾಗ ಒಳ್ಳೆಯ ಕೆಲಸ ಮಾಡಿ ಜನರಿಗೆ ಸೇವೆ ಮಾಡ್ತಾ ಇದ್ದಾರೆ ಮತ್ತು ಅವರನ್ನು ನೀವು ಈ ರೀತಿಯಾಗಿ ಮುಗಿಸೋದಕ್ಕೆ ನೀವು ಏನು ಮಾಡುವಂಥ ಸಂಚು ಮಾಡಿದ್ದೀರಾ ಇದು ನಿಮಗೆ ನಿಮ್ಮ ಆಗುತ್ತೆ ತಿರುಗೇಟಾಗ್ತದೆ ಮತ್ತು ಉಪ ಚುನಾವಣೆಯಲ್ಲಿ ಉಪ ಚುನಾವಣೆ ಬಿಡಿ ಅದೇನು ದೊಡ್ಡ ವಿಚಾರ ಏನಲ್ಲ ಅದು ಉಪಚುನಾವಣೆ ಬರ್ತದೆ ಹೋಗ್ತದೆ ಅದು ಬೇರೆ ವಿಷಯ ನೂರು ಮೂವತ್ತಾರು ಸ್ಥಾನ ಗೆದ್ದಿರುವಂಥ ಒಂದು ಪಕ್ಷ ನಮ್ಮದು ಇದು ಕರ್ನಾಟಕದಲ್ಲಿ ಆಯಿತಾ ಅದರಿಂದ ಇದನ್ನು ನೀವು ಈ ರೀತಿಯಾದಂಥ ಒಂದು ಈ ಕುಟಿಲ ರಾಜಕಾರಣ ಈ ಕೆಳಮಟ್ಟದ ರಾಜಕಾರಣ ಭಾರತೀಯ ಜನತಾ ಪಾರ್ಟಿ ಅನೈತಿಕ ಮತ್ತು ಯಾವುದೇ ಒಂದು ಆಧಾರ ಅಧರ್ಮದ ಕೆಲಸಗಳನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ ಅದು ಇವತ್ತು ಸ್ಪಷ್ಟ ಆಯ್ತು ಯಾವ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳು ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಅದೇ ರೀತಿ ಮಾಡ್ತಾ ಇದ್ದಾರೆ ಉಪಚುನಾವಣೆ ಇದು ಅದಕ್ಕೂ ಏನ್ರಿ ಸಂಬಂಧ ಇದು ದೊಡ್ಡ ವಿಷಯ ಇದು ಯಾಕಂದ್ರೆ ಇದು ಷಡ್ಯಂತ್ರ ಇದು ಇದು ದೊಡ್ಡ ಕಾನ್ಸ್ಪಿರಸಿ ಏನು ಇಲ್ಲ ಆ ಕೇಸ್ ನಲ್ಲಿ ಅದಕ್ಕೋಸ್ಕರ ನೀವು ಸ್ಯಾಂಕ್ಷನ್ ಕೊಡ್ತೀರಾ ಅಂತ ಹೇಳಿದ್ರೆ ಇದು ದೊಡ್ಡ ಕಾನ್ಸ್ಪಿರಸಿ ನಡೀತಾ ಇದೆ ಇದು ಹೇಗಾದರೂ ಮಾಡಿ ಸಿದ್ದರಾಮಯ್ಯ ಮುಗಿಸ್ಬೇಕು ಅಂತ ದೊಡ್ಡ ಕಾನ್ಸ್ಪೆರೆಸಿ ಇವತ್ತು ಕೇಂದ್ರ ಸರ್ಕಾರ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಅವ್ರು ಮಾಡ್ತಾ ಇದ್ದಾರೆ ಇದನ್ನು ನಾವು ಎದುರಿಸ್ತೀವಿ ನಮ್ಗೆ ಯಾವ ಭಯ ಭೀತಿ ಇಲ್ಲ ಇನ್ನೊಂದು ಪಾದಯಾತ್ರೆಗೆ ಪಿ ಏನಾದರೂ ಮಾಡಲಿ ಮೊನ್ನೆ ಪಾದಯಾತ್ರೆಯನ್ನು ನೋಡಿದೋ ಏನೇನಾಯಿತು ಅಂತ ಈಗ ವಿಜೇಂದ್ರ ಕುರ್ಚೀನೇ ಅಲ್ಲಾಡ್ತಾ ಇದೆ ಇನ್ನೇನು ನಡೀತದ ಗೊತ್ತಿಲ್ಲ ಆಯಿತಾ ಅವ್ರು ಅವ್ರು ಮಾಡಲಿ ಸಿ ರಾಜಕೀಯ ಮಾಡಲಿ ಪಾದಯಾತ್ರೆಗಳು ಮಾಡಲಿ ಹೋರಾಟ ಮಾಡಲಿ ಆದರೆ ನೀವು ನೇರವಾದಂಥ ರಾಜಕಾರಣ ಮಾಡಿ ನೇರವಾದಂಥ ರಾಜಕಾರಣ ಮಾಡಿ ಈ ಥರದ ನೀವು ಷಡ್ಯಂತ್ರ ಕಾನ್ಸ್ಪಿ ಅಧಿಕಾರ ದುರುಪಯೋಗ ಸಂವಿಧಾನ ಬಾಹಿರವಾಗಿ ನೀವು ಒಬ್ಬರಿಗೆ ತೊಂದರೆ ಕೊಡಬೇಕು ಅವರಿಗೆ ಒಂದು ಒಂದು ರೀತಿ ಅವರಿಗೆ ಎಲ್ಲ ರೀತಿ ಅಗೌರವ ಅವಮಾನ ಮಾಡಬೇಕು ಅಂತ ನೀವು ಹೊಡ್ತೀರಲ್ಲ ಇದು ನಿಮ್ಗೆ ತಿರುಗು ಬಾಣ ಆಗ್ತದೆ ನಮಗೆ ಯಾವುದೇ ಭಯ ಭೀತಿ ಇಲ್ಲ ನಾವು ಇದನ್ನು ಎದುರಿಸ್ತೀವಿ ಗೆಲ್ತೀವಿ ಇನ್ನೂ ಹೆಚ್ಚಿನ ಒಂದು ನಮ್ಮ ನಮ್ಮ ಇನ್ನೂ ಹೆಚ್ಚಾಗ್ತದೆ ಕಾಂಗ್ರೆಸ್ ಇದು ಒಂದು ರೀತಿ ಇನ್ನೂ ಹೆಚ್ಚು ಶಕ್ತಿ ಕೊಡುವಂಥ ಒಂದು ಘಟನೆ ಇವತ್ತು ನಡೆದಿದೆ ಅಂತ ನಾನು ಹೇಳಕ್ ಬಯಸ್ತೀನಿ ನೀತಿ ಯಾವ ಆರೋಪ ನೀವೇ ಸೃಷ್ಟಿ ಮಾಡುದು ನೀವೇ ಹಾಕುದು ನೀವೇ ಸೇರ್ಸ್ಕೊಂಡು ಮಾಡುದು ಯಾವ ಆರೋಪ ಇದು ಯಾವ ಆರೋಪ ಇದು ಬಿಜೆಪಿ ಹೇಳಿ ಯಾವ ಪ್ರತಿನಿಧಿ ಅವ್ರಿಗಿದೆ ಅಂತ ನಮ್ಗೆ ಯಾಕೆ ಕೇಳ್ತೀರಾ ಓಕೆ